ಸಾಧು ಯಾರಿಗ ನಾಲಿ, ಸೋದು ಯಾರಿಗ ನಾಲಿ,
ಹೌದು, ಸಾಧು ಚೋದು ಎರಡು ನಡೆ ಹಿಜಡೆ ಯಾರಿಗ ನಾಲಿ.
ಯಾರಿಗೊನ್ನಾಲಿ. ಯಾರಿಗೈತಿರಿ ನೋಡ್ರಿ ಹಿಜ್ರಿ ಆತ.
ಇಲ್ಲಿ ಕೂತೈತ್ ನೋಡಿ ಗೊಂಬಿಗೆ
ಹ್ಞೂ, ಬಂಗಾರ ಗಿಂಡಿ ಅಂದ್ರೆ ನೀವು ಅನ್ಬೇಡ್ರಿ, ಬಂಗಾರ ಗಿಂಡಿ ಅಂದ್ರಲ್ಲ.
ತಮ್ಮ.
ಹಾ, ಹೆಂಗ್ರಿ?
ಹಂಗ ಅಲ್ಲೋ ಬಸ್ಸು, ಅದಕ್ಕೆ ಹೇಳ್ತಾರು ಹನ್ನೆರಡು ವರ್ಷ ತಪ ಮಾಡಿದವಂಗೆ ಹಿಂದಿನ ಮುಂದಿನ ಎಲ್ಲ ತಿಳಿಬೇಕಾಗಿತ್ತು ತಮ್ಮ.
ಹೆಂಗ? ಹಾ ಹಾ ಹಾ
ಈಗ ರೈತರು ಒಂದ್ ದಗದ ಮಾಡ್ತಾರಪ್ಪ, ಹೊಲದ ಸುತ್ತಮುತ್ತಲೆಲ್ಲ ಬೇಲಿ ಹಚ್ತಾರ.
ಏನ್ ಮಾಡ್ತಾರು? ಏ ಬೇಲಿ ಹಚ್ತಾರ್ಲ?
ಎದಕ್ಕ?
ಯಾಕ ಎದಕ್ಕ?
ಮಂದಿ ದನಗಳು ಬಂದು ನಮ್ಮ ಹೊಲ ಮೇಯ್ಬಾರ್ದ ಅಂತ ಹೇಳಿ ಬೇಲಿ ಹಚ್ತಾರ.
ಹಾ, ಬೇಲಿ ಹಚ್ತಾರು.
ಮ ಬೇಲಿನ ಎದ್ದು ಹೊಲ ಮೇಯ್ಲಕೈತಂದ್ರ ಹೆಂಗ ಹೊಲ ತಡಿತದ್ರಿ?
ಅಲ್ಯಾಂಗ?
ಅಂತ ಕಂಪನಿ ರೀ ಇವ್ರದ.
ಹೋ, ಇವ್ರ ಹೆಂಗ?
ಇವ್ರು ಹೆಂಗ ನಿತ್ಯಾನಂದ ಮುತ್ಯ ಇದ್ದಂಗ ಇವ್ರು ಮೂರು ಮಂದಿ ಎಲ್ಲ ಮಾಡಿ ನಂದು ಏನೂ ಇಲ್ಲ ಅನ್ನೋದು.
ಹೆಂಗ್ರಿ? ಹ್ಞೂ, ಎಲ್ಲ ಮಾಡಿ ಮತ್ತ ನಂದು ಏನ್ ಮಾಡಿಲ್ಲ.
ಆದ್ರೂ ಮೊದಲು ಇವನು ತಗೋರಿ
ಹ್ಞೂ,
ತಮ್ಮ.
ಹಾ ಹಾ, ಏ ಶಾನೆ ಅದಾರ್ಲೆ.
ಶಾನೆ ಬಾಳ್ದರಿ ಹೇಳತ್ಯಾರ.
ಕಲ್ಲಾಗಿ ಬಿದ್ದಿದ್ ಯಾರ್ಯಾರ ಹೋಗಿ ಎಬ್ಸಬೇಕಲ್ಲ ಇವ್ರು ಗಂಡ ಹಾಡವ್ರ.
ಹಾ ಹಾ,
ಇವ್ರು ಬರೇ ಗಣಸರ್ ಎಬ್ಸವ್ರ ಅಲ್ರಿ.
ಏ ತಮ್ಮ, ಬರೇ ಹೆಂಗಸರ್ನ ಎಬ್ಸಾರದವ್ರು ಇವ್ರು, ಗಣಸರ್ನ ಎಬ್ಸಾರ ಇವ್ರು.
ಹಾ, ಇವ್ರು ಗಣಸರ ಎಬ್ಸೋದು ಕಡಿಮೆ, ಹೆಂಗಸರನ್ನ ಎಬ್ಸವ್ರ. ಏ ಹೇಳ ಕಲ್ಲ, ಏ ಹೇ ನೀವು ಎಬ್ಸೇನಿ ಅಂತ ಹೇಳ್ಯಾನ.
ಹೌದ್ ಹೌದು.
ಹಾ ಹಾ, ಏ ಹೇಳಿ ನಾನು ಎಬ್ಸೇನಿ ಅಂತ ಹೇಳ್ತಿ, ಮತ್ತೆ ಅಲ್ಲಿ ಕಲ್ಲಾಗಿ ಬಿದ್ದಿದ್ದ ಅವ್ನ ಎಬ್ಸಬೇಕಾಗಿತ್ತು.
ಏ ತಮ್ಮ, ಹೋಗಿ ಸದ್ದ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬಿದ್ದ ನಿಮ್ಮ ಚಂದ್ರಗುಪ್ತ ಅರಸ.
ಹಾ, ಬಿದ್ದಾನ್ರಲೇ.
ಹೋದವ್ರೆಲ್ಲ ವಾದ್ ಬರ್ಲತ್ಯಾರ ಶ್ರೀಶೈಲಕ್ಕೆ ಹೋದವ್ರೆಲ್ಲ ಎಬ್ಸ್ಕೊಂಡು ಯಾರು ತರುವಾರ?
ಹಾ ಹಾ ಹಾ, ಎಬ್ಸಬೇಕಾಗಿತ್ತಲ್ಲ.
ಈ ಹೆಂಗಸರನ್ನ ಜಗ ಎಬಸ್ತದ, ನೀ ಹೋಗಿ ಮೊದಲ ಅವ್ನು ಎಬ್ಸ್ಕೊಂಡು ಬರೋ ಹೋಗು.
ಏ ಇವ್ರೇ ಮೊದಲು ಇವ್ರ ಗಂಡ ಹಾಡವ್ರ, ಬರೇ ಹೆಂಗಸ್ರನ್ನ ಎಬ್ಸಾವ್ರ ಇವ್ರ, ಗಂಡ ಗಂಡಸ್ರನ್ನ ಎಬ್ಸಂಗಿಲ್ಲ ಇವ್ರ.
ಹಾ ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ, ಹೆಂಗ?
ಒಂದು ಮಾತು ಹೇಳ ನಾನು ನನಗೆ.
ಏನತ್ತ?
ಬೆಂಕಿ ಅಂದ್ರೆ ಒಂದು ಗಂಡ ಇದ್ದಂಗತ್ತಪ್ಪ, ಬೆಂಕಿ ಅಂದ್ರು ಸಹಿತ ಒಂದು ಗಂಡ ಇದ್ದಂಗ ಅಂತ ಹೇಳಿ.
ಹಾ ಹಾ ಹಾ, ಹೇಳ್ಯಾನು.
ನಿನ್ನ ಬೆಂಕಿ ಗಂಡ ಐತಿ ಖರೆ, ನನ್ನ ನೀರಿಗೆ ನಿನ್ನ ಬೆಂಕಿ ಆರ್ಲಾಕ ಬೇಕ.
ಏ ನೀರಿಗೆ ಯಾಕೆ ಆರ್ತತಿ ಅದ ಗಂಡಿದ್ರ?
ಗಂಡ ಇದ್ದಂದ್ರ ಹಂಗ ಪುಟ್ಟ ಆಗಬೇಕು,
ಬೂದಿ ಆಗ್ಬಾರ್ದದ,
ಬೆಂಕಿ ಬೂದಿ ಆಗಬಾರ್ದ.
ಬೂದಿ ಆಗ್ಬಾರ್ದ, ಬೆಂಕಿನ ಉಳಿಬೇಕಲ್ಲ.
ನೀರಂದ್ರ ಹೆಣ್ಣ, ಮ ನೀರಿಗೆ ನಿನ್ನ ಬೆಂಕಿ ಯಾಕೆ ಆರ್ತತಿ ಓ ಲಕ್ಷ್ಮಣ?
ಏನ? ಹಾ ಹಾ
ಆ ಮತ್ತ ಅದೊಂದ ಈ ಬೆಂಕಿ ಅಗ್ನಿದೇವ ದೊಡ್ಡವ ಅಂತ ಹೇಳಿದಿ.
ಹಾ ಹಾ, ಹ್ಞೂ ಹೇಳ್ಯಾನು.
ಅಗ್ನಿದೇವ ದೊಡ್ಡವ ಅಂತ ಹೇಳ್ತಿ, ಇದ್ರ ಮ್ಯಾಲ ಒಂದು ಮಾತು ಹೇಳ್ತಾರ, ಪುರೋಹಿತರನ್ನ ಹೋಗಿ ಕೇಳು.
ಹೆಂಗ? ಹಾ ಹಾ,
ಈಗ ಅಗ್ನಿಕೊಂಡ ಹೂಡಿರ್ತಾರ ಮನಿಯೊಳಗ, ಅಗ್ನಿ ಯಜ್ಞ ಹೂಡಿರ್ತಾರೋ, ಒಂದು ತುಪ್ಪ ಸುರಬೇಕಾದ್ರು ಅಗ್ನಿ ಸ್ವಾಹ,
ಹೌದೌದ್ರಿ. ಹಾ, ಏನಾಗ್ತದ? ಅಗ್ನಿ ಸ್ವಾಹ.
ಅಗ್ನಿ.
ಕಂಡಕ್ಟರ್ ಬಂತ, ಕಂಡಕ್ಟರ್ ಬಂತ, ಕಂಡಕ್ಟರ್ ಬಂತ ತಗೋರಿ.
ಆಮೇಲೆ ಕಂಡಕ್ಟರ್ ಬಂದ,
ಹಾ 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 ಹಾ, ಹೇಳ್ತಾನು.
ಏನ ಗುರು ಬಾಳ ದೊಡ್ಡವ. ಹಾ ಹಾ, ಅಗ್ನಿ ಬಾಳ ದೊಡ್ಡವ ಅಂತ ಹೇಳ್ದ.
ಹಾ, ಹೇಳ್ರಲ್ಲ ಅಗ್ನಿ.
ಏ ಲಕ್ಷ್ಮಣ, ಅಗ್ನಿ ಇರ್ತೈತಿ, ಬರೇ ಒಂದು ಅಗ್ನಿ ಒಳಗ ತುಪ್ಪ ಸುರ್ಬೇಕಾದ್ರ ಒಂದು ಮಾತು ಹೇಳ್ತಾರ, ಅಗ್ನಿ ಸ್ವಾಹ.
ಹಾ ಹಾ ಹಾ, ಇರ್ತದ. ಹಾ ಹಾ, ಅಗ್ನಿ ಸ್ವಾಹ.
ಅಗ್ನಿ ಅಂದ್ರ ಗಂಡ, ಸ್ವಾಹ ಅಂದ್ರ ಅವ್ನ ಹೆಣ್ತೇಕಿ.
ಅಲ್ಲೇ ಮಗಲಾಗ ಅದಾಳ ಆಕಿ ಮಾತ.
ಮತ್ತ ನಿನ್ನ ನೆತ್ತಿ ಮೇಲೆ ಇದ್ದಕ್ಕೆ ಅದಾಳ ಅಗ್ನಿ ಸ್ವಾಹ.
ಹಾ ಹಾ, ಆಕಿನ ಬಿಟ್ಟ. ಹೌದ್ ಹೌದ್ರಿ.
ಸ್ವಾಹ ಅಂದ್ರ ಅಗ್ನಿದೇವನ ಹೆಂಡತಿ.
ಹೆಂಡತಿ.
ಮತ್ತ ಮ್ಯಾಲ ನಿನಗ ನಾ ಬೇಕ.
ಹಾ
ಸತಿಯಿಂದ ಸದ್ಗತಿ.
ಹೌದೌದು.
ನನಗೊಂದು ಮಾತು ಹೇಳೇನ್ರಿ.
ಏನತ್ತ?
ನಿಮ್ ನಮ್ಮ ರಾಮ ಬಾಳ ದೊಡ್ಡವದಾನ.
ಹ್ಞೂ ಹೇಳ್ಯಾನ.
ಅಲ್ಲ ರಾಮನ ಮಾರಿದ ಮಾಡ್ಕೊಂಡ ಹೆಣ್ತೀನಿ ಯಾವಂದ್ರೆ ಮಾತು ಕೇಳಿ ಬಿಟ್ಟು ಕೂತದಿ, ಮತ್ತ ರಾಮ ದೊಡ್ಡವನಿ.
ಹ್ಞೂ ಯಾಕ? ಹ್ಞೂ ಹೆಂಗ ದೊಡ್ಡವ?
ತಳ ಹೇಳ್ತೀನಿ ಕೇಳ ನೀನು ರಾಮದೇವನ ಸು
ಹಾ ಹಾ
ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳ್ತೆ.
ಹೇಳತಾನ.
ಏ ರಾಮನ ಸುದ್ದಿ ತಗದ ಕೊಡುವೆ ಸಲಗರೆ ಊರಾಗ. ತಮ್ಮ ತ್ರಿಕಲ ಜ್ಞಾನಿ ರಾಮ ಎದ್ದು ಆಗಿನ ಗಳಿಗ್ಯಾಗ. ಇವಂಗಾದ್ರೂ ಹಿಂದಿನ ಮುಂದಿನ ತಿಳಿದಿಲ್ಲ ಆಗಿನ ಕ್ಷಣದಾಗ. ಏ ಒಂದನೊಂದ ಟೈಮ್ದೊಳಗ ರಾಮ ಹಾದ ನಡೆದಿದ್ದ.
ಏನಾತು?
ಏ ರಾಮ ಹಾದ ನಡೆದಿದ್ದಪ್ಪ ಒಂದ ಹಾದ, ಅದೇ ಹಾದಿ ದಂಡ್ಯಾಗ ಒಬ್ಬ ಅಗಸ ಕೂತಿದ್ದ ಆವಾಗ. ಹಾದಿ ದಂಡ್ಯಾಗ ತಮ್ಮ ಒಬ್ಬ ಅರ್ಬಿ ತೊಳೆಯು ಅಗಸ ಆಗ.
ಏನತಾನ?
ಏ ಹಾದಿ ದಂಡ್ಯಾಗ ಕೂತಿದ್ದಪ್ಪ ಕಟ್ಟಿಯ ಮ್ಯಾಗ. ಅಲ್ಲಿ ರಾಮದೇವ ಹಾದ ನಡೆದಿದ ಅದೇ ಹಾದ್ಯಾಗ. ರಾಮ ಬರುದ ಮಾತ್ರ ಕಂಡೆ ತಪ್ಪ ಅಗಸನ ಎದರಾಗ. ಏ ರಾಮ ಬರುದ ನೋಡಿ ಅಗಸ ಒಂದ ಮಾತ ಹೇಳಿ.
ಏನತಾನು?
ಏ ಒಂದ ಮಾತ ಅಂದ ನಗಸ ಆಗಿನ ಗಳಿಗೆ, ಒಟ್ಟ ಕಲಿಬಿಲದನಿಗೆ ಮಾಡಬೇಡ್ರಪ್ಪ ನಾವ ಬಿಟ್ಟ ಹೆಣ್ತಿನ ಆಳಲಾಕ ಸೊಟ್ಟ ರಾಮ ಅಲ್ಲೋನ. ಏ ಏ ಮಾತ ಬಿತ್ತ ತಮ್ಮ ರಾಮನ ಕಿವಿಯಾಗ. ರಾಮ ಹಿಂದ ಮುಂದ ವಿಚಾರ ಮಾಡ್ಲಿಲ್ಲ ಆಗಿನ ಗಳಿಗ್ಯಾಗ. ತಮ್ಮ ಅವನ ಮಾತು ಕೇಳಿ ಹೆಣ್ತಿನ ಬಿಟ್ಟಾನ ಆವಾಗ. ಏ ಅಗಸನ ಮಾತ ಕೇಳಿ ತಮ್ಮ ಮಾಡ್ಕೊಂಡ ಹೆಣ್ತಿನ ಬಿಟ್ಟ ಕೋಪ. ಏ ರಾಮ ಹೆಂಗ ದೊಡ್ಡವಾಗ್ತಾನ ಭೂಮಿ ತಲೆ, ಅವ ದೊಡ್ಡವಿದ್ರ ಯಾಕ ಬಿಟ್ಟನ ಸೀತಾದೇವಿಗ?
ಇದು ಅಲ್ಲದ ರಾಮಾಯಣಿ ಒಳಗ ಬರದ ಇಟ್ಟಾರೆ.
ಏನಂತ ಬರ್ದಾರ?
ಏ ಚಾರ ಲಾಖ ಬಾರ ಹಜಾರ ವರ್ಷ ಇದ್ರಂಗ ರಾಮನ ಕೀತ ಸೀತ ದೊಡ್ಡ ಕೆಂತ ಬರದಾರೋ ಹಿಂಗ. ತಮ್ಮ ಬೇಕ ಅಂದ್ರ ಓದಿ ನೋಡು ರಾಮಾಯಣಿ ಒಳಗ. ಏ ಸೀತಾ ಬಾಳ ಸಣ್ಣ ಕೆಂತ ಭ್ರಮೆ ನಿನಗ ಬಡದತೆ. ಏ ಏಳು ವರ್ಷದ ಕೂಸ ಇದ್ದಳು ಸೀತಾ, ತಮ್ಮ ಏಳು ವರ್ಷದ ಕೂಸ ಇದ್ದಳ ಜನಕನ ಮನೆಯಾಗ. ಭೂಮಿ ತೂಕದ ಬಾಣ ನಿನ್ನ ಪರಶುರಾಮ ಹೊತ್ತಿದ್ದ. ಏ ಬಾಣ ಹೊತ್ತ ತಿರುಗತ್ತಿದ್ದು ಆಗಿನ ಕ್ಷಣದಾಗ. ತಮ್ಮ ಒಂದದಗದ ಆತು ತಮ್ಮ ಆಗಿನ ಗಳಿಗ್ಯಾಗ. ಪರಶುರಾಮ ತಿರುಗಾಡುತ್ತ ಬಂದ ಜನಕನ ಮನೆಯಾಗ. ಏ ಬರೇ ಒಂದ ಗಳಿಗೆ ಬಾಣ ಜನಕನ ಮನಿಯೊಳಗ ಇಟ್ಟಿದ.
ಏನಾತು?
ಏ ಬಾಣ ಇಟ್ಟ ತಿರುಗಾಡುತ್ತ ಬಂದಾನೋ. ಆಗ ಏಳು ವರ್ಷದ ಕೂಸ ಸೀತಾ ಎದ್ದಳು ಮನೆಯಾಗ. ಏಳು ವರ್ಷದ ತಾಯಿ ಸೀತಾ ಬಾಣ ಮಾತ್ರ ಎತ್ತಿಗೋ.
ಏನ್ ಮಾಡ್ಯಾರ?
ಏ ಕುದುರೆ ಮಾಡಿ ಆಡ್ತಿದಳಪ್ಪ ಹೊರಗ ಅಂಗಳಾಗ. ಆಗ ಪರಶುರಾಮ ಹೇಳ್ತಾನಪ್ಪ ಜನಕ ರಾಜಾಗ, ಜನಕ ಸಾಧಾರಣ ಅವತಾರ ಅಲ್ಲೋ ನಿನ್ನ ಮನೆಯ, ಕೇಳೋ ನಿನ್ನ ಮನೆಯಾಗ. ಏ ಏಳು ವರ್ಷದ ಕೂಸ ಸೀತಾ ಈ ಬಾಣ ನೆಗಿಬ್ಯಾಳ. ಏ ಇದನ್ನ ಮಾತ್ರ ಬಾಣ ನೆಗುವುದಿಲ್ಲೋ ಎನಮೆ, ಇದನ್ನ ಬಾಣ ಮಾತ್ರ ಪಣಕ ಇಡ ಅಂದು ಆವಾಗ. ತಮ್ಮ ನಾನೇ ಬರಬಾರ್ದತಿಪ್ಪ ಹುಚ್ಚ ಪ್ಯಾಲಿ, ನಾನೇ ನಮ್ಮ ಹೆಣ್ಮಕ್ಳವ್ರೊಳಗೆ ಯಾರಿಗೆ ಬಂದಿಲ್ಲ,
ಏನಾತ್ರಿ? ಹಾ ಏ ಹೆಣ್ಮಕ್ಳು ಯಾರಿಗೆ ಬಂದೈತೆ?
ನಿಮ್ಮ ಒಳಗೆ ಮಾತ್ರ ಬಂದದ ನೋಡ.
ಹೋ, ಯಾರ್ಯಾರಿಗೆ ಬಂದದ?
ಹತ್ತು ತಲೆ ರಾವಣ ನಾ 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 ಅಂದ ನರಕ ಪ್ರಾಪ್ತಿ ಆಗ್ಯದ.
ಹೌದೌದ್ರಿ.
ಆರು ಕೋಟಿ ಇದ್ದದ ಹೋಗಿ ಆರು ಕೋಟಿ ಆಗ್ಯದ. ಓ ತಮ್ಮ,
ಹಾ, ಇವ್ರು ರಾವಣಗ
ನಿನ್ನ ರಾವಣಗ ನಾನೇ ಬಂದ ಹೋಗ್ಯದ, ನಾ ಅಂದನ ನರಕ ಪ್ರಾಪ್ತಿ ಆಗೈತಿ ತಮ್ಮ.
ನಾನೇ ಬಂದ್ ಹೋಗ್ಯದ. ಹಾ
ಇದು ಲಂಕಾ ಮೊದಲ ರಾವಣಂದ ಅಲ್ಲ.
ಹಾ, ಯಾರಿಂದ?
ಬೇಕಂದ್ರ ರಾಮಾಯಣಿ ಓದ, ಪಕ್ಕ ಸಂಪೂರ್ಣ ನಮ್ಮದು ಹೆಂಗ?
ಹಾ ಹೆಂಗ್ರಿ?
ರಾಮಾಯಣಿ ಒಳಗ ರಾಮಾಯಣಿ ಬಹಳ ಅದಾವ ತಮ್ಮ.
ಹೆಂಗ ಹೆಂಗದಾವು?
ಜೈನ ರಾಮಾಯಣಿ, ತುಳಸಿ ರಾಮಾಯಣಿ, ಸಂಪೂರ್ಣ ರಾಮಾಯಣಿ, ವಾಲ್ಮೀಕಿ ರಾಮಾಯಣಿ,
ಹಾ, ಸಂಪೂರ್ಣ ರಾಮಾಯಣಿ, ಆನಂದ ರಾಮಾಯಣಿ, ಏ ರಾಮಾಯಣಿಗಳು ಬಾಳ ಅದಾವ.
ಆನಂದ ರಾಮಾಯಣಿ, ಹಿಂಗ ಬಹಳ ಅದಾವ ರಾಮಾಯಣಿಗಳ. ಅದ್ರೊಳಗ ಯಾವ ರಾಮಾಯಣಿ ಒಳಗ ನೀ ಯಾವ್ದು ವಿಷಯ ಸಿಕ್ಕದು ಗೊತ್ತಿಲ್ಲ ತಮ್ಮ.
ಹಾ ಹಾ,
ಹೌದು ಹುಲಿ
ಕಾಲ್ ಬೀಳ್ತನ.
ಏನು ಮಾಡಂಗಿಲ್ಲ ನಾವು. ಇರ್ಲಿ, ಅವಂದು ಬೇಕು, ಅವನ ಕಡೆ ಲಕ್ಷ ಕೊಡ್ಬೇಡ್ರಿ ತಮ್ಮ. ಈಗ ಅವಂಗ ಒಳಗೆ ಸರಾಯಿ ಬಾಟ್ಲಿ ಹೊಕ್ಕಳದ ಅವತಾರ ಬ್ಯಾರೆನ ಐತಿ ಈಗ.
ಹಾ ಹಾ, ಏನಾತ್ರಿ? ಹಾ ಹಾ,
ಅದು ಏನು ಮಾಡ್ತಿತ್ತ ಈ ಕಾಕನ ಮ್ಯಾಗಿನ ಒಂದು ದೃಷ್ಟಾಂತ ನೆನಪಾಗ್ಯದ.
ಹೆಂಗ?
ಇಬ್ಬರು ದೋಸ್ತರಿದ್ರತ್ರಿಪ್ಪ, ಇಬ್ಬರು ದೋಸ್ತರಿದ್ರತ್ತ.
ಹಾ, ಏನಾತ್ರಿ? ಹಾ ಹಾ,
ಇದ್ದಾಗ ಮತ್ತ ಒಬ್ಬ ದೋಸ್ತ ಹೆಂಗ ಕಾಕನಗತ್ಲೆ ಡ್ರಿಂಕ್ ಮಾಡ್ತಿದ್ದತ್ತ, ಒಬ್ಬ ದೋಸ್ತ ಸಂಬಾಯ್ತ.
ಹೆಂಗ? ಹಾ ಹಾ, ಹೆಂಗ್ರಿ?
ಅದಕ್ಕೆ ತಮ್ಮ
ಓ
ನಿಂದೇನಾತಪ್ಪ?
ಏಕ ಏಕ ಯಾವ ಜಾತಿ ಹೆಸ್ರೇನ?
ಏ ಒಂದ್ ಜರ ಹಿಡ್ಕೋರಂಗ, ಇದನ್ನ ಹಿಡ್ಕೋರಂಗ.